ವೀಕ್ಷಕರೇ ನಮಸ್ಕಾರ, ನಾನು ಆಕಾಶ್ ರಂಜೇರೆ, Primus Civil Service Academy Chandra Layout ನಿಮ್ಗೆಲ್ಲರಿಗೂ ಸ್ವಾಗತ. ಐಚ್ಛಿಕ ಕನ್ನಡ ಸಾಹಿತ್ಯದಲ್ಲಿ ಇನ್ನೊಂದು ಬಹುಮುಖ್ಯವಾದ ಪ್ರಶ್ನೆ ಸಾಮಾನ್ಯವಾಗಿ ಎಲ್ರಿಗೂ ಕಾಡುವಂಥದ್ದು ಏನಂತ ಹೇಳಿದ್ರೆ ತ್ರೀ ಹಂಡ್ರೆಡ್ ಪ್ಲಸ್. ಸೊ ನಾವು ಕನ್ನಡ ಸಾಹಿತ್ಯದಲ್ಲಿ ಮುನ್ನೂರಕ್ಕಿಂತ ಹೆಚ್ಚಿನ ಅಂಕ ತೆಗೆಯಕ್ಕೆ ಸಾಧ್ಯವಿದೆಯಾ? ಓಕೆ, ಯಾಕಂದ್ರೆ ನಮ್ಗೆ ಗೊತ್ತೇ ಇದೆ, ಹಲವಾರು ವರ್ಷಗಳ ನಂತರ, ಉದಾಹರಣೆ ಎರಡ್ ಸಾವಿರ ಹದಿನೈದು ಮತ್ತು ಹದಿನಾರು ಆಗಿರ್ಬೋದು, ಅವಾಗ ನಮಗೆ ಮುನ್ನೂರಕ್ಕಿಂತ ಹೆಚ್ಚಿನ ಅಂಕಗಳು ಬಂದಿದ್ವು. ಓಕೆ, ಸೊ ತದನಂತರ ನಾವು ಏನಾದ್ರೂ ನೋಡ್ತಾ ಇದ್ವಿ ಅಂತ ಹೇಳಿದ್ರೆ ಇವಾಗ ಎರಡ್ ನೂರ ಎಪ್ಪತ್ತರಿಂದ ಅಥವಾ ಟೂ ಏಯ್ಟಿ ಈ ರೇಂಜಲ್ಲೇ ಕಳೆದ ವರ್ಷಗಳಿಂದ ಇಷ್ಟರಲ್ಲೇ ನಾವು ಇದ್ದೀವಿ. ಸೊ ಹಾಗಾಗಿ ಕನ್ನಡ ಸಾಹಿತ್ಯದಲ್ಲಿ ಮುನ್ನೂರಕ್ಕಿಂತ ಹೆಚ್ಚಿನ ಅಂಕ ತೆಗೆಯಕ್ಕೆ ಸಾಧ್ಯವಿದೆಯಾ ಅಂತ ಸುಮಾರು ಜನ ಕೇಳ್ತಾರೆ, ಅಥವಾ ಮಾರ್ಕ್ಸ್ ಸರಿಯಾಗಿ ಕೊಡ್ತಾ ಇಲ್ಲ, ನಾವು ಎಷ್ಟೇ ಚೆನ್ನಾಗಿ ಬರೆದ್ರು ಕೂಡ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಆನ್ಸರ್ ಯಾವ ರೀತಿ ಬರೆದಿದ್ದಾರೆ, ಹೇಗಿದೆ ಅನ್ನೋ ನಮ್ಗೆ ಕೂಡ ಗೊತ್ತಿಲ್ಲ ಯಾರಿಗೂ ಸರಿಯಾದ ರೀತಿಯಲ್ಲಿ. ಓಕೆ, ನಾವು ಯಾವ್ದಾದ್ರು ಟಾಪರ್ಸ್ ಕಾಪಿ ನೋಡಿದ್ರೆ ಅವ್ರ ಆನ್ಸರ್ ಹೇಗಿದೆ ಅಂತ ನಮಗೆ ಒಂದು ಅನಾಲಿಸಿಸ್ ಮಾಡೋ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ನಮಗೆ ಸಿಗ್ತಾ ಇಲ್ಲ, ಅದ್ರ ಕೊರತೆ ಇದೆ. ಓಕೆ, ಯಾವ್ದ್ರ ಕೊರತೆ ಇದೆ ಅಂತ ಹೇಳಿದ್ರೆ ಕಾಪೀಸ್. ಸೊ ಹದಿನೈದು ಮತ್ತು ಹದಿನಾರಲ್ಲಿ ಅವ್ರು ಬರೆದಿರುವಂತ ಉತ್ತರ ಪತ್ರಿಕೆಗಳು ಏನಿದಾವೋ ಅದನ್ನು ನೀವು ಸಮಗ್ರವಾಗಿ ಎಲ್ಲವೂ ಸಿಗುತ್ತಾ ನಮಗೆ ಸಿಗ್ತಾ ಇಲ್ಲ. ಸೊ ಅದು ಸಿಕ್ಕಿದ್ರೆ ನಾವು ಅನಾಲಿಸಿಸ್ ಮಾಡ್ತಾ ಇದೀವಿ, ಅವ್ರ ಉತ್ತರಗಳು ಹೇಗಿದ್ದಾವೆ, ನಮ್ಮ ಉತ್ತರಗಳು ಹೇಗಿದೀವಿ ಅಂತ. ಸೊ ನಾವು ಕಳೆದ ವರ್ಷ ಮೂರು ವರ್ಷದಿಂದ ಪೇಪರ್ ವ್ಯಾಲ್ಯೂಷನ್ ಮಾಡ್ತಾ ಇರೋದು ನೋಡೋದು ನೋಡೋದಾದ್ರೆ ಹಲವಾರು ರೀತಿಯ ಕಂಟೆಂಟ್ ನ ಕೊರತೆ ಇದೆ. ಅಂದ್ರೆ ಉತ್ತರದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಕಂಟೆಂಟ್ ಏನು ಕೊರತೆ ಇಲ್ಲ, ನಮ್ಮ ಉತ್ತರಗಳಲ್ಲಿ ಸೇಮ್ ಒಂದೇ ರೀತಿ ಬರವಣಿಗೆ ಇದೆ. ಯಾವ್ದಾದ್ರು ನೋಟ್ಸ್ ನೋಡ್ಕೊಂಡ್ಬಿಟ್ಟು ಅದನ್ನೇ ಇಟ್ಕೊಂಡು ಅದನ್ನೇ ನಾವು ಪರ್ಫೆಕ್ಟ್ ಅನ್ಕೊಂಡು ಅದನ್ನೇ ಪದೇ ಪದೇ ಬರಿತಾ ಇರ್ತೀವಿ. ಸೊ ಅದೇ ಅಲ್ಟಿಮೇಟಾ ಹೆಚ್ಚಿನ ತಯಾರಿ ನಾವು ಮಾಡ್ತಾ ಇದೀವಾ? ಸೊ ಮುನ್ನೂರಕ್ಕಿಂತ ಹೆಚ್ಚಿನ ಅಂಕಗಳು ತೆಗಿಬೇಕಾದ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ತಯಾರಿ ಸಹ ಅದೇ ಮಟ್ಟಿಗೆ ಇರ್ಬೇಕಾಗುತ್ತೆ. ಓಕೆ, ಸೊ ನಾವ್ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ಗರಿಷ್ಠ ಮಟ್ಟದ ತಯಾರಿ ಇದ್ರೆ ಮಾತ್ರ ನಾವು ಗರಿಷ್ಠ ಮಟ್ಟದ ಅಂಕಗಳನ್ನು ಗಳಿಸಕ್ ಸಾಧ್ಯ. ಸುಮ್ ಸುಮ್ನೆ ನಾವು ಯಾವ್ದೋ ಕ್ಲಾಸ್ ಕೇಳ್ತೀವಿ, ಯಾವ್ದೋ ನೋಟ್ಸ್ ಓದ್ತೀವಿ, ಅಷ್ಟು ಮಾಡಿದ್ರೆ ಸಾಕು ನಮಗೆ ಹೆಚ್ಚಿನ ಮಾರ್ಕ್ಸ್ ಬರುತ್ತೆ, ಟೆಸ್ಟ್ ಸೀರೀಸ್ ಬರಿತೀವಿ, ಪೇಪರ್ ವ್ಯಾಲ್ಯೂಷನ್ ಮಾಡ್ಕೊಳ್ತೀವಿ, ಫೀಡ್ಬ್ಯಾಕ್ ತಗೊಳ್ತೀವಿ, ಇಷ್ಟೇ ಸಾಕಾ? ಇಷ್ಟು ಮಾಡಿದ್ರೆ ಸಾಕು ನಮ್ಗೆ ಮಾರ್ಕ್ಸ್ ಬರುತ್ತಾ? ಸೊ ನಮ್ಮ ನಾವು ಪ್ರಶ್ನೆ ಮಾಡ್ಕೋಬಹುದು. ಆ ಪ್ರಶ್ನೆ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಹಲವಾರು ರೀತಿಯ ನಮಗೆ ಉತ್ತರಗಳು ನಮ್ಮ ಮುಂದೆನೇ ಇದಾವೆ. ಸೊ ನಾವು ಕಂಟೆಂಟ್ನ ಯಾವ ರೀತಿ ಬರಿತಾ ಇದೀವಿ, ಹ್ಮ್ ಸೊ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಕ್ಲಾಸ್ನ ಕೇಳ್ತೀವಿ ಮೊದಲನೇದಾಗಿ, ಅಥವಾ ನೋಟ್ಸ್ ರೆಫರ್ ಮಾಡ್ತೀವಿ, ತದನಂತರ ಪಿ ವೈ ಕ್ಯೂಸ್ನ ನೋಡ್ಕೊಂಡ್ಬಿಟ್ಟು ಒಂದಿಷ್ಟು ಆನ್ಸರ್ಗಳು ಬರಿತೀವಿ. ಇಷ್ಟೇ ಸಾಕಾ? ಕನ್ನಡ ಸಾಹಿತ್ಯದಲ್ಲಿ ಕಂಟೆಂಟ್ನ ಇಷ್ಟೇ ಮಾಡಿದ್ರೆ ನಮಗೆ ಮುನ್ನೂರಷ್ಟು ಮಾರ್ಕ್ಸ್ ಬರಕ್ ಸಾಧ್ಯ ಇದೆಯಾ? ಹೆಚ್ಚಿನ ಸಮಗ್ರವಾದ ತಯಾರಿ ನಮಗೆ ಇದೆಯಾ, ನಡೀತಾ ಇದೆಯಾ? ಇವೆಲ್ಲನೂ ಸಹ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ಅವೆಲ್ಲವೂ ಮಾಡ್ಕೊಂಡಾಗ ಮಾತ್ರ ನಾವು ಮುನ್ನೂರಕ್ಕಿಂತ ಹೆಚ್ಚಿನ ಅಂಕಗಳನ್ನು ತೆಗೆಯಕ್ಕೆ ಸಾಧ್ಯವಿದೆ. ಅದು ಅದ್ರ ತಕ್ಕಂತೆ ನಮ್ಮ ತಯಾರಿ ಇರಬೇಕು. ಅದು ಹೇಗಿರ್ಬೇಕು, ಯಾವ ರೀತಿ ಇರಬೇಕು? ಉದಾಹರಣೆಗೆ ನೀವು ಪಂಪ ಭಾರತ ಓದ್ತಾ ಇರ್ತೀರಾ, ಅಥವಾ ಪಂಪನ ಆದಿಪುರಾಣ ಇದೆ.
ಇವೆರಡು ನೀವು ಸಹ ಓದುವಾಗ ಏನ್ ಮಾಡ್ತೀರಾ, ಕ್ಲಾಸ್ ಕೇಳ್ತೀರಾ ಒಂದು, ತದನಂತರ ಯಾವ್ದೋ ನೋಟ್ಸ್ ಓದಿರ್ತೀರಾ, ಇಲ್ಲ ಅಂತ ಹೇಳಿದ್ರೆ ರೆಫರೆನ್ಸ್ ಬುಕ್ ಅಂತ ಹೇಳಿದ್ರೆ ನಾವು ಸಾಮಾನ್ಯಗೆ ಸಾಹಿತ್ಯ ಚರಿತ್ರೆ ಅಂತ ಇದೆ, ಸಾಮಾನ್ಯರಿಗೆ ಸಾಹಿತ್ಯ ಚರಿತ್ರೆ ಅಂತ ಈ ಪುಸ್ತಕವು ಕೆಲವೊಂದಿದಾವೆ, ಇದನ್ನ ರೆಫರ್ ಮಾಡ್ತಾರೆ. ಇದು ಹೆಚ್ಚು ಹೆಚ್ಚಿನ ಜನ ಇದು ಕೂಡ ಮಾಡಲ್ಲ. ಸುಮಾರು ಜನ ಪಂಪ ಭಾರತ ಮೂಲ ಏನಿದೆಯೋ ಪದ್ಯ ಮತ್ತು ಅದ್ರ ಗದ್ಯನ ಓದಿ ಅದನ್ನು ಸಹ ಓದಿರಲ್ಲ, ಕೇವಲ ನೋಟ್ಸ್. ಸೊ ನಾನು ನೋಟ್ಸ್ ಓದ್ತೀನಿ, ನೋಟ್ಸ್ ನಂತರ ತದನಂತರ ನಾನು ಡೈರೆಕ್ಟ್ ಆಗಿ ಟೆಸ್ಟ್ ಸೀರೀಸ್ ಬರಿತೀನಿ. ಟೆಸ್ಟ್ ಸೀರೀಸ್ ಬರೆದಾಗ ನಮಗೆ ಸಾಕಾಗುತ್ತೆ, ಇಷ್ಟ ನಮ್ಮ ತಯಾರಿನ. ಈ ರೀತಿ ನಮ್ಮ ತಯಾರಿ ಇದ್ದಾಗ ನಾವು ಈ ರೀತಿಯ ಮಾರ್ಕ್ಸ್ಗಳನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾದ್ರೆ ಆಗುತ್ತಾ? ಸೊ ಈ ರೀತಿ ನಾವು ಪ್ರಶ್ನೆ ನಮ್ಮ ನಾವೇ ಹಾಕೊಳ್ಳೋಣ, ಅವಾಗ ನಮಗೆ ಉತ್ತರ ಸಿಗುತ್ತೆ. ಓಕೆ, ಸೊ ಹತ್ತನೇ ಶತಮಾನದಲ್ಲಿ ಬರೆದಿರುವಂತಹ ಪಂಪ, ಅವನ ಕಾಲದ ಮಿತಿ ಏನಿತ್ತು, ಅವನ ಕಾಲದ ಬೇಡಿಕೆ ಏನಿತ್ತು, ಆ ಕಾಲದ ಅನಿವಾರ್ಯತೆ ಏನಿತ್ತು, ಸೊ ಆ ಆಧಾರದಲ್ಲಿ ಒಂದು ನೋಡೋದಾದ್ರೆ ಅಲ್ಲಿ ನಮಗೆ ಅರ್ಥ ಆಗುವಂತ ಪಂಪನೇ ಬೇರೆ ರೀತಿ ಇರ್ತಾನೆ. ಅದನ್ನ ನಾವು ಸಮಕಾಲೀನತೆ ನೋಡೋದಾದ್ರೆ, ಸಮಕಾಲೀನ ಪಂಪ ನೋಡೋದಾದ್ರೆ ನಾವು ಏನ್ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಅಥವಾ ಆಧುನಿಕ ಕನ್ನಡ ಸಾಹಿತ್ಯದ ವಿಮರ್ಶಕರು ಏನಿದಾರೋ ಅವರು ಬರೆದಿರುವಂತಹ ಪಂಪನ ಕುರಿತಾದಂತಹ ಲೇಖನಗಳು ಸಂಗ್ರಹಣೆ ಮಾಡಬೇಕಾಗುತ್ತೆ. ಆದಿಪುರಾಣ ಬಗ್ಗೆ ಬರೆದಿರುವಂತಹ ಚರ್ಚೆಗಳು ಏನೇನಿದಾವೋ, ಯಾರ್ಯಾರು ಲೇಖಕರಿದ್ದಾವೆ. ಉದಾಹರಣೆ ಹೇಳೋದಾದ್ರೆ ಇವಾಗ ಎಂ ಎಂ ಕಲಬುರ್ಗಿಯವರಾಗಿರ್ಬೋದು, ಹಂಪ ನಾಗರಾಜಯ್ಯ ಆಗಿರ್ಬೋದು, ಕಮಲ್ ಹಂಪನವರಾಗಿರ್ಬೋದು, ಡಿ ಎಲ್ ನರಸಿಂಹಾಚಾರ್ಯ ಬರೋದು, ಸುಮಾರು ಜನ ಇದ್ದಾರೆ. ನಾವು ಸುಮಾರು ಜನ ಲಿಸ್ಟೇ ಕೊಡ್ಬೋದು. ಅವರು ಅವರು ಬರೆದಿರುವಂತಹ ಚರ್ಚೆಗಳು, ವಿಮರ್ಶೆಗಳು, ಲೇಖನಗಳು ಏನೇನಿದಾವಲ್ಲ ಅಂಥದ್ದನ್ನು ನಾವು ಕೆಲವು ರೆಫರ್ ಮಾಡಿಬಿಟ್ಟು ನಮ್ಮ ಉತ್ತರಗಳಲ್ಲಿ ಅವು ಬರಿಬೇಕು ಅದನ್ನ. ಸೊ ಇದನ್ನ ನಾವು ವ್ಯಾಲ್ಯೂ ಅಡಿಷನ್ ಅಂತ ಕರಿತೀವಿ. ಸೊ ಎನ್ರಿಚ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಈ ವ್ಯಾಲ್ಯೂ ಅಡಿಷನ್, ಈ ಎನ್ರಿಚ್ಮೆಂಟ್ ಇದೆಯಲ್ಲ, ಸೊ ಎಲ್ಲರೂ ಹಲವಾರು ಉತ್ತರಗಳಲ್ಲಿ ಅದು ಮಿಸ್ ಆಗ್ತಾ ಇದೆ. ಓಕೆ, ಸೊ ಆ ಕಂಟೆಂಟ್ ಅಲ್ಲಿ ಬರ್ತಾ ಇಲ್ಲ. ಆಮೇಲೆ ಪ್ರಶ್ನೆಗಳು ಅರ್ಥ ಮಾಡ್ಕೊಳ್ಳೋದೇ ಸುಮಾರು ರೀತಿ ತಪ್ಪಾಗಿ ಅರ್ಥ ಮಾಡ್ಕೊಳ್ತಾರೆ. ಪ್ರಶ್ನೆಗಳನ್ನ ಸರಿಯಾದ ರೀತಿ ಅರ್ಥ ಮಾಡ್ಕೊಳ್ಳೋದು ಒಂದು ಇನ್ನೊಂದು ಉದಾಹರಣೆ ತಗೊಳ್ಳೋದಾದ್ರೆ ಸುಕುಮಾರ ಸ್ವಾಮಿ ಸುಕುಮಾರ ಸ್ವಾಮಿ ಕಥೆಯಲ್ಲಿ ನಾಗಶ್ರೀ ಪಾತ್ರದ ಬಗ್ಗೆ ಟಿಪ್ಪಣಿ ಬರೀರಿ ಅಂತ ಒಂದು ಪ್ರಶ್ನೆ ಕೇಳಿದ್ರೆ, ಓಕೆ, ಸೊ ಇಲ್ಲಿ ಪ್ರಶ್ನೆ ಏನ್ ಕೇಳಿದರೆ ಸುಕುಮಾರ ಸ್ವಾಮಿ ಕಥೆಯಲ್ಲಿ ನಾಗಶ್ರೀಯ ಕುರಿತು ಟಿಪ್ಪಣಿ ಬರಿ ಅಂತ ಕೇಳಿದ್ದಾರೆ. ಸೊ ನಮಗೆ ಇಲ್ಲಿ ಪ್ರಶ್ನೆಯ ಬಹುಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಇದು ನಾಗಶ್ರೀ ಪಾತ್ರವನ್ನ. ಬಹು ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪೀಠಿಕೆಯಲ್ಲೂ ಕೂಡ ವಡ್ಡರಾದ್ರೆ ಬರಿ ಬಗ್ಗೆ ಬರೀತಾರೆ, ಸುಕುಮಾರ ಸ್ವಾಮಿ ಕಥೆ ಬಗ್ಗೆ ಬರೀತಾರೆ. ತದನಂತರ ಮುಂದೆನೂ ಕೂಡ ಸುಕುಮಾರ ಸ್ವಾಮಿ ಭವವಳಿ ಬಗ್ಗೆ ಬರೀತಾರೆ, ಸುಕುಮಾರ ಸ್ವಾಮಿ ಕುರಿತು ಅಲ್ಲಿ ಒಂದಿಷ್ಟು ಕೇವಲ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅಷ್ಟೇ ನಾಗಶ್ರೀಯ ಪಾತ್ರದ ಕುರಿತು ಚರ್ಚೆ ಮಾಡ್ತಾರೆ. ಸೊ ನಾವು ಈ ರೀತಿ ಮಾಡಿದಾಗ, ಈ ರೀತಿಯ ಪ್ರಶ್ನೆಯನ್ನು ಅರ್ಥ ಮಾಡ್ಕೊಂಡಾಗ ನಮಗೆ ಮುನ್ನೂರು ಅಂಕ ಬರೋಕ್ಕೆ ಸಾಧ್ಯ ಆಗುತ್ತಾ?
ಓಕೆ, ಸೊ ನಾವು ಪ್ರಶ್ನೆ ಹಾಕೋಬೇಕು ನಮ್ಮನ್ನ ನಾವೇ, ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ತಾ ಇದೀವಿ, ಎಷ್ಟರ ಮಟ್ಟಿಗೆ ನಾವು ತಯಾರಿ ಮಾಡ್ತಾ ಇದೀವಿ, ಕನ್ನಡ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೇರಣೆ ಕೊಡ್ತಾ ಇದೀವಾ, ಟೈಮ್ ಕೊಡ್ತಾ ಇದೀವಾ, ಕೊಟ್ಟರು ಕೂಡ ನಾವು ಯಾವ ರೀತಿ ನಮ್ಮ ತಯಾರಿ ಇದೆ, ಎಷ್ಟು ಬುಕ್ಸ್ ರೆಫರ್ ಮಾಡ್ತಾ ಇದೀವಿ. ಎಸ್ಪೆಷಲಿ ಬುಕ್ಸ್ ಅಂತ ಹೇಳಿದ್ರೆ ರೆಫರೆನ್ಸ್ ಬುಕ್ಸ್. ಇಲ್ಲಿ ಕೇವಲ ನಮಗೆ ಪಠ್ಯ ಪುಸ್ತಕಗಳನ್ನ ಇಟ್ಕೊಂಡ್ಬಿಟ್ಬಿಟ್ಟು ಅಷ್ಟು ಓದಿದ್ರೆ, ನಾವು ನೋಟ್ಸ್ ಓದಿದ್ರೆ ಕನ್ನಡ ಸಾಹಿತ್ಯದಲ್ಲಿ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಅದು ತಪ್ಪು. ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗಲ್ಲ. ನಿಮ್ ಹೆಚ್ಚಿನ ತಯಾರಿ ಇರಲೇಬೇಕಾಗುತ್ತೆ. ನೀವು ಸಮಗ್ರವಾದಂಥ ತಯಾರಿ ಮಾಡೋದು ಮಾತ್ರ ನಮಗೆ ಮುನ್ನೂರಕ್ಕಿಂತ ಹೆಚ್ಚಿನ ಮಾರ್ಕ್ಸ್ ಸಾಧ್ಯ ಸಾಧ್ಯವಿದೆ ಅದು. ಆದ್ರೆ ಯಾವಾಗ ಅಂತ ಹೇಳಿದ್ರೆ ಅದೇ ಹೇಳ್ತಾ ಇದ್ನಲ್ಲ, ಹೆಚ್ಚಿನ ರೆಫರೆನ್ಸ್ ಬುಕ್ಸ್ ನೋಡ್ಬೇಕು, ವಿಮರ್ಶಾ ಲೇಖನಗಳು ಓದ್ಬೇಕಾಗುತ್ತೆ. ಆಮೇಲೆ ನಿಮ್ಮ ಸ್ವಂತಿಕೆಯ ಗ್ರಹಿಕೆ ಏನಿದೆಯೋ ಉತ್ತರದಲ್ಲಿ ಬರಬೇಕು. ಆಮೇಲೆ ಕಾಂಟೆಂಪ್ರರಿ ಅಂಶಗಳೇನೇನಿದೆಯೋ ಸೊ ಅದನ್ನ ವೇ ಫಾರ್ವರ್ಡ್ ರೂಪದಲ್ಲಿ ಕನ್ಕ್ಲೂಡ್ ಮಾಡೋ ಥರ ಇರಬೇಕು. ಸೊ ನಿಮ್ಮ ಉತ್ತರಗಳಲ್ಲಿ ಚೆನ್ನಾಗ್ ಆಗ್ಬೇಕಂದ್ರೆ ನಾವು ಇಷ್ಟೆಲ್ಲ ರೀತಿಯಲ್ಲಿ ನಾವು ಬರೆದಾಗ ಮಾತ್ರ, ಇಷ್ಟೆಲ್ಲ ರೀತಿಯಲ್ಲಿ ಆಲೋಚನೆ ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಇದೇ ಹಳೆ ಮಾದರಿ ಏನಿದೆಯಾ, class, notes, P Y Qs, ಇಷ್ಟಕ್ಕೆ ನಾನು ಮಾಡೆಲ್ ಆನ್ಸರ್ ರೆಡಿ ಮಾಡ್ಕೊಳ್ತೀನಿ, ಆಮೇಲೆ ಟೆಸ್ಟ್ ಸೀರೀಸ್ ಬರೀತೀನಿ. ಸೊ ಇದು ಅಲ್ಟಿಮೇಟ್. ಇಷ್ಟೇ ಆಗಿದ್ರೆ ನಮಗೆ ಎಷ್ಟು ಬರುತ್ತೆ? ಇನ್ನೂರ ಅರವತ್ತರಿಂದ ಇನ್ನೂರ ಎಪ್ಪತ್ತೊಳಗೆ ಬರ್ಬೋದು ಅಷ್ಟೇ. ಸೊ ಇನ್ನು ಮೂವತ್ತಕ್ಕಿಂತ ಜಾಸ್ತಿ ಬರಬೇಕು ಅಂತ ಎಕ್ಸ್ಟ್ರಾ ಅಂತ ಹೇಳಿದ್ರೆ ನಾವು ಎಕ್ಸ್ಟ್ರಾ ಈ ರೀತಿ ವರ್ಕ್ ಮಾಡಲೇಬೇಕು. ಆ ರೀತಿ ಮಾಡಿದಾಗ ಮಾತ್ರ ಸಾಧ್ಯ. ಯಾಕಂತ ಹೇಳಿದ್ರೆ ನಾವು ಕಾಂಟೆಂಪ್ರರಿಯಲ್ಲಿ ಸಮಕಾಲೀನತೆಯಲ್ಲಿ ಒಂದು ಕೃತಿಯನ್ನು ಯಾವ ರೀತಿ ನೋಡ್ತೀವಿ ಅನ್ನೋ ಮುಖ್ಯ ಆಗುತ್ತೆ. ಜನ್ನನ ಯಶೋಧರ ಚರಿತ್ರೆಯಲ್ಲಿ ಬರುವಂತ ಅಮೃತಮತಿ ಪಾತ್ರ ಚಿತ್ರಣ ಅಂತ ಹೇಳಿದ್ರೆ, ಅಥವಾ ಆಧುನಿಕ ವಿಮರ್ಶಕರ ಬೆಳಕಿನಲ್ಲಿ ಅಮೃತಮತಿಯ ಪಾತ್ರ ಬಗ್ಗೆ ಬರೀರಿ ಅಂತ ಹೇಳಿದ್ರೆ ಹಲವಾರು ಜನ ಏನ್ ಬರೀತಾರೆ ಅಂತ ಹೇಳಿದ್ರೆ, ಜನ್ನನು ಚಿತ್ರಣ ಮಾಡಿರುವಂತಹ ಆ ಅಮೃತಮತಿಯ ಪಾತ್ರದ ಕುರಿತು ಅಷ್ಟೇ ಬರೀತಾರೆ. ಸೊ ಅವಳ ಪ್ರಣಯ ಪ್ರಸಂಗ ಆಗಿರ್ಬೋದು, ಅಥವಾ ಧಾರ್ಮಿಕ ನೆಲೆಯಲ್ಲಿ ಯಾವ ರೀತಿ ಚಿತ್ರಣ ಮಾಡಿದ್ದಾರೆ ಅಷ್ಟೇ ಇರುತ್ತೆ. ಬಟ್ ಅಲ್ಲಿ ಪ್ರಶ್ನೆ ಏನ್ ಕೇಳಿರ್ತಾರೆ, ಆಧುನಿಕ ವಿಮರ್ಶಕರ ಬೆಳಕಿನಲ್ಲಿ ಆ ಪಾತ್ರವನ್ನು ಯಾವ ರೀತಿ ನೋಡಿದ್ದಾರೆ. ಆ ರೀತಿ ಕೇಳಿದಾಗ ನಾವು ಕೇವಲ ಜನ್ನನ ಅಮೃತಮತಿ ಬಗ್ಗೆ ಅಥವಾ ಜನ್ನನ ಚಿತ್ರಣ ಮಾಡಿರುವಂತಹ ಅಮೃತಮತಿ ಕುರಿತು ಬರೆದ್ರೆ ನಮಗೆ ಒಳ್ಳೆ ಮಾರ್ಕ್ಸ್ ಬರುತ್ತಾ? ಸೊ ಈ ರೀತಿನೂ ಪ್ರಶ್ನೆ ಹಾಕೋಬೇಕು. ಸೊ ಇಲ್ಲಿ ಪ್ರತಿಯೊಂದು ಪ್ರಶ್ನೆಯೂ ಕೂಡ ನಾವು ಬೇಡಿಕೆ ತಕ್ಕಂತೆ ಬರೀತಾ ಇದ್ದೇವೆ ಇಲ್ಲ ಅಂತ ಆ ರೀತಿ ನಮ್ಮನ್ನ ನಾವು ಕೇಳ್ಕೊಂಡಾಗ ಮಾತ್ರ ನಮಗೆ ಹೆಚ್ಚಿನ ಅಂಕ ಸಿಗೋ ಸಾಧ್ಯತೆ ಇರುತ್ತೆ. ಸೊ ಅವಾಗ ಆ ತರ ಪ್ರಶ್ನೆ ಕೇಳಿದಾಗ ನಾವ್ ಏನ್ ಮಾಡ್ಬೇಕಾಗತ್ತಂದ್ರೆ ಅದನ್ನ ನಾವು ಸಂಪೂರ್ಣವಾಗಿ ಆಧುನಿಕತೆಯ ನೆಲೆಯಲ್ಲೇ ನೋಡ್ಬೇಕು.
ಉದಾಹರಣೆ ವಿಮರ್ಶಕರಾದಂತಹ ತೀನಂ ಶ್ರೀಯವರು ಅವರ ಅಭಿಪ್ರಾಯ ಆಗಿರ್ಬೋದು, ಕುವೆಂಪು ಅವರ ಅಭಿಪ್ರಾಯ ಆಗಿರ್ಬೋದು, ಗಿರಡ್ಡಿ ಗೋವಿಂದರಾಜ್ ಅವರ ಅಭಿಪ್ರಾಯ ಆಗಿರ್ಬೋದು, ಕೀರ್ತಿನಾಥ್ ಕುರ್ತಕೋಟಿ ಅವರು ಅವ್ರು ಏನು ಹೇಳಿದ್ದಾರೆ, ಹ್ಮ್ ಎಚ್ ಎಲ್ ಪುಷ್ಪ ಅವರು ಒಂದು ಕವಿತೆ ಬರೀತಾರೆ ಅಮೃತಮತಿಯ ಸ್ವಗತ ಅಂತ. ಸೊ ಅದರಲ್ಲಿ ಅವ್ರು ಯಾವ ರೀತಿ ಹೇಳಿದ್ದಾರೆ. ಸೊ ಈ ರೀತಿ ಎಲ್ಲಾ ಆಯಾಮಗಳ ಎಲ್ಲಾ ನೆಲೆಯಲ್ಲಿ ಒಂದು ಪ್ರಶ್ನೆಗೆ ನಾವು ಉತ್ತರವನ್ನು ಬರೆದಾಗ ಮಾತ್ರ ನಮಗೆ ಒಳ್ಳೆ ಅಂಕ ತೆಗೆಯಕ್ಕೆ ಸಾಧ್ಯ. Okay, so three hundred plus ಅನ್ನೋದು ಅಷ್ಟು ಸುಲಭವಾದ ಮಾತು ಸಹ ಅಲ್ಲ ಅದು. ನಾವು ಕನ್ನಡ ಸಾಹಿತ್ಯದಲ್ಲಿ ಎಲ್ರಿಗೂ ಕೂಡ ಒಂದು ಬರುತ್ತೆ, ಎಲ್ರಿಗೂ ತಗೋಬಹುದು ಅಂತ ಹೇಳಕ್ಕೆ ಕಷ್ಟ. ಬಟ್ ಎಲ್ಲರೂ ಅದೇ ರೀತಿ ತಯಾರಿ ಮಾಡ್ತೀವಿ, ಎಲ್ಲರೂ ಅದೇ ರೀತಿ ನಾವು ಎಫರ್ಟ್ ಹಾಕ್ತೀವಿ, ಸೊ ಓದ್ತೀವಿ ಅಂತ ಹೇಳಿದ್ರೆ ಇದು ತುಂಬಾನೇ ಸುಲಭ. ಸೊ ಸೆಲ್ಫ್ ಅಥವಾ ಇಂಡಿವಿಜುವಾಲಿಟಿ ಮೇಲೆ ಇದನ್ನೆಲ್ಲವೂ ಡಿಪೆಂಡ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಗರಿಷ್ಠವಾದ ತಯಾರಿಯೊಂದಿಗೆ ನಾವು ಗರಿಷ್ಠವಾದ ಅಂಕ ಅಂತ ಏನ್ ಹೇಳ್ತೀವೋ ಅದು ಇಲ್ಲಿ ಸಾಧ್ಯವಿದೆ. ಕನ್ನಡ ಸಾಹಿತ್ಯದಲ್ಲಿ ಮಾರ್ಕ್ಸ್ ಬರಲ್ಲ ಅಂತ ಹೇಳ್ತಾರಲ್ಲ, ಮಾರ್ಕ್ಸ್ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ತಯಾರಿ ಮಟ್ಟ ಅಷ್ಟರ ಮಟ್ಟಿಗೆ ಇನ್ನೂ ಸುಧಾರಿಸಿಲ್ಲ. ಇನ್ನು ನಾವು ಹಳೆ ಕ್ಲಾಸಿಕಲ್ ಮೆಥಡ್ ಅಲ್ಲೇ ಇದ್ದೀವಿ. ಸೊ ಅದನ್ನೇ ನಾವು ಪದೇ ಪದೇ ಓದ್ತಾ ಇದ್ದೀವಿ. ಅಥವಾ ಹಳೆ ಮೆಥಡಾಲಜಿ ಏನಿದೆಯೋ ಬರೀ ಕ್ಲಾಸ್ ಕೇಳು ಕ್ಲಾಸ್ ಕೇಳು ಕ್ಲಾಸ್ ಕೇಳು ಅಂತಿದೆ. ಬರವಣಿಗೆ ಸುಮಾರು ಜನ ಮಾಡೋದೇ ಇಲ್ಲ, ಬರೆಯೋದೇ ಇಲ್ಲ. ಓಕೆ, ಸೊ ಅಲ್ಟಿಮೇಟ್ಲಿ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ನೀವು ಟೆಸ್ಟ್ ಸೀರೀಸ್ ಬರೀತೀರಾ ಅಥವಾ ಟೆಸ್ಟ್ ನೀವು ನಿಮ್ಗೆ ಯಾರೋ ಬರ್ದ್ಬಿಟ್ಟು ಇನ್ನೊಂದ್ ಕಡೆ ವ್ಯಾಲ್ಯೂಷನ್ ಮಾಡ್ಕೊಳ್ತೀರಾ, ಅವಾಗಷ್ಟೇ ಗೊತ್ತಾಗುತ್ತೆ ನಿಮ್ಮ ತಯಾರಿ ಮಟ್ಟ ಯಾವ ರೀತಿ ಇದೆ. ಸೊ ನೀವು ಆ ಪ್ರಶ್ನೆನ ಅರ್ಥ ಮಾಡ್ಕೊಂಡ್ಬಿಟ್ಟು ಆ ಕೃತಿನ ಯಾವ ರೀತಿ ಓದಿದ್ದೀರಾ, ಸೊ ನಿಮಗೆ ಆನ್ಸರ್ ಕರೆಕ್ಟ್ ಆಗಿದೆಯಾ, ಅದು ಎಲ್ಲ ಗೊತ್ತಾಗೋದು ಕೇವಲ ನಿಮ್ಮ ಬರವಣಿಗೆ ಮೂಲಕ. ಹಾಗಾಗಿ ಬರವಣಿಗೆ ಹಂತ ಇದೆಯಲ್ಲ, ಸೊ ಅದು ತುಂಬಾನೇ ಬಹುಮುಖ್ಯವಾಗಿರುವಂಥದ್ದು. ಸೊ ಓದಿ, ಓದಕ್ಕಿಂತ ಜಾಸ್ತಿ ಬರವಣಿಗೆ ಮಾಡಿ, ಅದನ್ನ ಪದೇ ಪದೇ ನಿಮ್ಮ ಸ್ನೇಹಿತರು ಅಥವಾ ಹಿರಿಯರು ಯಾರಿದ್ದಾರೋ ಅವರ ಹತ್ರ ನೀವು ಫೀಡ್ಬ್ಯಾಕ್ ತಗೋತಾ ಇರಿ. ಅವಾಗ ಮಾತ್ರ ನಾವು ಕನ್ನಡ ಸಾಹಿತ್ಯದಲ್ಲಿ, ಐಚ್ಛಿಕ ಕನ್ನಡ ಸಾಹಿತ್ಯದಲ್ಲಿ ಮುನ್ನೂರಕ್ಕಿಂತ ಹೆಚ್ಚಿನ ಅಂಕಗಳು ತೆಗೆಯಲು ಸಾಧ್ಯವಿದೆ, ಖಂಡಿತವಿದೆ. Thank you.